ಈಗ ಮತ್ತೆರಡು ರಾಷ್ಟ್ರಗಳು ಯುದ್ಧದತ್ತ ಮುಖ ಮಾಡಿದೆ. ಈ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಆಡಳಿತ ಶುರುವಾಗಲು ಈ ಪಾಕಿಸ್ತಾನ ಕಾರಣ. ಅವರಿಗೆ ಪ್ರತಿಯೊಂದು ವಿಚಾರದಲ್ಲೂ ಸಹಾಯ ಮಾಡುತ್ತಿದ್ರು. ಈ ತಾಲಿಬಾನ್ ಆಡಳಿತ ಟೇಕ್ ಓವರ್ ಮಾಡಿದ ನಂತರ ಈ ಪಾಕಿಸ್ತಾನ ಹೇಳಿದ ಹಾಗೆ ಕೇಳಲಿಲ್ಲ. ಬದಲಿಗೆ ತಮಗೆ ಯಾವುದು ಸರಿ ಅನ್ನಿಸಿತೋ ಅದನ್ನೇ ಮಾಡ್ತಾ ಹೋದ್ರು. ಅವರು ಭಾರತ ಜೊತೆಗಿನ ಸಂಬಂಧವನ್ನು ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ಇದು ಪಾಕಿಸ್ತಾನಕ್ಕೆ ಸಹಿಸಲು ಸಾಧ್ಯವಾಗಲಿಲ್ಲ. ತದನಂತರ ಈ ಪಾಕಿಸ್ತಾನಿಗಳು ಅಫ್ಘಾನಿಸ್ತಾನದ ತಾಲಿಬಾನಿಗಳ ವಿರುದ್ಧ ತಿರುಗಿ ನಿಂತರು. ಇನ್ನು ಪಾಕಿಸ್ತಾನದಲ್ಲಿರುವ ತೆಹರಿಕೆ ತಾಲಿಬಾನ್ ಇವರು ಪಾಕಿಸ್ತಾನದೊಳಗೆ ಈ ವಿಧ್ವಂಸಕ ಕೃತ್ಯಗಳನ್ನು ನಡೆಸುತ್ತಿದ್ದಾರೆ. ಇವರು ಬಲೂಚ್ ಲಿಬರೇಷನ್ ಆರ್ಮಿ ಜೊತೆಗೂ ಕೂಡ ಟೈಅಪ್ ಆಗಿದ್ದಾರೆ. ಈ ಎಲ್ಲ ಕಡೆಯಿಂದಲೂ ಪಾಕಿಸ್ತಾನದ ಮೇಲೆ ಪೆಟ್ಟು ಬೀಳುತ್ತಿತ್ತು. ಮೊದಲನೆಯದು ಆರ್ಥಿಕ ಪರಿಸ್ಥಿತಿ ಸರಿಯಾಗಿಲ್ಲ, ಎರಡನೇದು ಪಾಕಿಸ್ತಾನದಲ್ಲಿ ಭಯೋತ್ಪಾದನೆಗಳು, ಎರಡನೇದು ಪಾಕಿಸ್ತಾನದಲ್ಲಿ ಭಯೋತ್ಪಾದಕರು ಎಲ್ಲರೂ ಸೇರಿ ಅವರನ್ನು ರುಬ್ಬುತ್ತಿದ್ದರು. ಇಲ್ಲಿ ಪಾಕಿಸ್ತಾನದಲ್ಲಿ ನಡೆದಂತಹ ಬಾಂಬ್ ಸ್ಫೋಟಗಳಿಗೆ ಈ ಅಫ್ಘಾನಿಸ್ತಾನದ ಟಿ ಟಿ ಪಿ ಅಂತ ಹೇಳಿ ಮೊನ್ನೆ ಪಾಕಿಸ್ತಾನ ಅಫ್ಘಾನಿಸ್ತಾನದ ಗಡಿಭಾಗಗಳಲ್ಲಿ ಬಾಂಬ್ ದಾಳಿ ನಡೆಸಿದ್ರು. ಅದರಲ್ಲಿ ಸುಮಾರು ನಲವತ್ತಾರು ಮಂದಿ ನಾಗರಿಕರು ಕೂಡ ಹತರಾಗಿದ್ರು. ಈ ಘಟನೆಯಿಂದಾಗಿ ಕೆರಳಿ ಕೆಂಡಾಮಂಡಲವಾದ ಈ ತಾಲಿಬಾನ್ ಈ ಪಾಕಿಸ್ತಾನದ ಮೇಲೆ ಸೇಡು ತೀರಿಸಿಕೊಳ್ಳುವುದಾಗಿ ಕೂಡ ಹೇಳಿದ್ರು. ಅದರಂತೆ ಈಗ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಇನ್ನು ಕೋಸ್ಟ್ ಹಾಗೂ ಪಕ್ತಿಯ ಪ್ರಾಂತ್ಯಗಳಲ್ಲಿ ಈ ಎರಡು ರಾಷ್ಟ್ರಗಳ ಮಧ್ಯೆ ಘರ್ಷಣೆ ಶುರುವಾಗಿದೆ. ಪಾಕಿಸ್ತಾನ ತಾಲಿಬಾನ್ಗಳಿಗೆ ವಾರ್ನಿಂಗ್ ನೀಡಿದ್ರು, ನಮ್ಮ ವಿಚಾರದಿಂದ ನೀವು ದೂರ ಇರಿ ಅಂತ. ಆದರೆ ಇದಕ್ಕೆ ತಾಲಿಬಾನಿಗಳು ಕ್ಯಾರೆ ಎನ್ನಲಿಲ್ಲ. ಈ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿಯೇ ಬಿಟ್ಟಿದ್ದಾರೆ. ಸುಮಾರು ಎರಡು ಪೋಸ್ಟ್ಗಳನ್ನು ವಶಪಡಿಸಿಕೊಂಡು ಹತ್ತೊಂಬತ್ತು ಜನ ಸೈನಿಕರನ್ನು ಕೊಂದಿದ್ದಾರೆ. ಈ ಘಟನೆಯಿಂದಾಗಿ ಪಾಕಿಸ್ತಾನ ವಿಚಲಿತಗೊಂಡಿದ್ದಾರೆ. ಏನು ಮಾಡುವುದಂತ ಗೊತ್ತಾಗ್ತಿಲ್ಲ. ಇನ್ನು ತಾಲಿಬಾನಿಗಳನ್ನು ಭಾರತ ವಿರುದ್ಧ ನಿಲ್ಲುವಂತೆ ಪ್ರೇರೇಪಿಸುತ್ತಿದ್ದ ಈ ಪಾಕಿಸ್ತಾನ ಈಗ ಅವರ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಇನ್ನು ಇವರ ಮಧ್ಯೆ ಗಡಿ ವಿವಾದಗಳು ಕೂಡ ಇವೆ. ಇನ್ನು ಅಫ್ಘಾನಿಸ್ತಾನದಲ್ಲಿರುವ ಕೆಲವು ಭಾಗಗಳನ್ನು ಪಾಕಿಸ್ತಾನ ತಮ್ಮದು ಅಂತ ಹೇಳಿಕೊಳ್ಳುತ್ತಿದೆ ಹಾಗೂ ಪಾಕಿಸ್ತಾನದಲ್ಲಿರುವ ಕೆಲವು ಭಾಗಗಳನ್ನು ಅಫ್ಘಾನಿಸ್ತಾನ ತಮ್ಮದು ಅಂತ ಹೇಳಿಕೊಳ್ಳುತ್ತಿದೆ. ಇದು ಕೂಡ ಒಂದು ಘರ್ಷಣೆಗೆ ಕಾರಣ. ಇನ್ನು ಭಾರತದಿಂದ ಅಫ್ಘಾನಿಸ್ತಾನಕ್ಕೆ ಹೋಗ್ತಿರುವ ಕೆಲವು ಟ್ರಕ್ಗಳನ್ನು ಅದನ್ನು ಕೂಡ ಪಾಕಿಸ್ತಾನದಲ್ಲಿ ತಡೆದು ನಿಲ್ಲಿಸುತ್ತಿದ್ರು. ಇನ್ನು ಅದರಲ್ಲಿರುವ ಕೆಲವು ಆಹಾರ ವಸ್ತುಗಳನ್ನು ಕೂಡ ಅವರು ಕದಿಯುತ್ತಿದ್ರು ಅಂತ ಅಫ್ಘಾನಿಸ್ತಾನ ಆರೋಪ ಮಾಡುತ್ತಿತ್ತು.
ಇಲ್ಲಿ ಪಾಕಿಸ್ತಾನದಲ್ಲಿ ಪರಿಸ್ಥಿತಿ ಸರಿಯಾಗಿಲ್ಲ. ಅಲ್ಲಿ ಆರ್ಥಿಕ ಪರಿಸ್ಥಿತಿ ಕುಸಿದು ಬಿದ್ದು ಹೋಗಿದೆ. ಅಲ್ಲಿ ನಿರುದ್ಯೋಗವು ಕೂಡ ತಾಂಡವ ಆಡುತ್ತಿದೆ. ಈ ಕಡೆ ಅಫ್ಘಾನಿಸ್ತಾನವು ಕೂಡ ಅವರ ಮೇಲೆ ದಾಳಿ ನಡೆಸುತ್ತಿದೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪಾಕಿಸ್ತಾನಕ್ಕೆ ಅಷ್ಟೊಂದು ಮರ್ಯಾದೆ ಕೂಡ ಯಾರು ಕೊಡ್ತಾ ಇಲ್ಲ. ಇನ್ನು ಅದರ ಮಿತ್ರ ರಾಷ್ಟ್ರಗಳು ಕೂಡ ಕೈ ಬಿಟ್ಟು ದೂರವಾಗುತ್ತಿದ್ದಾರೆ. ಇನ್ನು ನೆರೆಹೊರೆಯ ರಾಷ್ಟ್ರಗಳ ಜೊತೆ ಕಿರಿಕ್ ಮಾಡಿಕೊಂಡಿದೆ. ಒಂದು ವೇಳೆ ಅಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನ ಹೀಗೆ ಮುಂದುವರಿತಾ ಹೋದರೆ ಯುದ್ಧ ಶುರುವಾಗುವ ಲಕ್ಷಣಗಳು ಕಾಣಿಸ್ತಾ ಇವೆ. ಇನ್ನು ಅಫ್ಘಾನಿಸ್ತಾನದ ತಾಲಿಬಾನಿಗಳನ್ನು ಮಣಿಸುವುದು ಅಷ್ಟು ಸುಲಭದ ಮಾತಲ್ಲ. ಸ್ವತಃ ಅಮೆರಿಕವು ಕೂಡ ಇದರಲ್ಲಿ ವಿಫಲವಾಯಿತು. ಆದರೆ ಪಾಕಿಸ್ತಾನ ಮಾತ್ರ ಯುದ್ಧ ಮಾಡುವ ಸ್ಥಿತಿಯಲ್ಲಿಲ್ಲ. ಒಂದು ವೇಳೆ ಯುದ್ಧ ಶುರು ಮಾಡಿದರೆ ಅವರ ಸ್ಥಿತಿ ಇನ್ನಷ್ಟು ಶೋಚನೀಯವಾಗುತ್ತೆ. ಅವರು ದಿವಾಳಿನ ಅಂಚಿನಲ್ಲಿದ್ದಾರೆ. ಈ ಥರದ ಘಟನೆಯಿಂದಾಗಿ ಈ ಎರಡು ರಾಷ್ಟ್ರಗಳ ಸಂಬಂಧ ಹದಗೆಟ್ಟುತ್ತಿರುವುದು ಹೌದು. ಇನ್ನು ಅಫ್ಘಾನಿಸ್ತಾನಕ್ಕೂ ಕೂಡ ಈ ಪಾಕಿಸ್ತಾನದಿಂದ ಯಾವುದರೂ ಕೂಡ ಲಾಭವಿಲ್ಲ. ಇವರಿಬ್ಬರ ನಡುವೆ ವ್ಯಾಪಾರ ವಹಿವಾಟುಗಳು ಕೂಡ ಇವೆ. ಯಾಕಂದರೆ ಇವರು ನೆರೆಹೊರೆಯ ರಾಷ್ಟ್ರಗಳು. ಈ ಘರ್ಷಣೆ ಮುಂದುವರೆದರೆ ಅದು ಕೂಡ ನಿಲ್ಲಬಹುದು.